ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. jamkhandi ನಗರದಲ್ಲಿ ಹಲವೆಡೆ ಬಿಡಾಡಿ ದನಗಳು. ಹೌದು, ನಗರದ ಹಲವೆಡೆಗಳಲ್ಲಿ ಬಿಡಾಡಿ ದನಗಳು ತಿರುಗಾಡುತ್ತಿರುವುದು ಸಾರ್ವಜನಿಕರಿಗೆ ಹಾಗೂ ವಾಹನ ಸಂಚಾರರಿಗೆ ತೀವ್ರ ತೊಂದರೆಯಾಗುತ್ತಿದೆ. ರಸ್ತೆಗಳಲ್ಲಿ ಸಂಚಾರದ ವ್ಯತ್ಯಯ, ಮಕ್ಕಳು ಮತ್ತು ಹಿರಿಯರಿಗೆ ಅಪಾಯ ಹಾಗೂ ಸಾರ್ವಜನಿಕ ಸ್ವಚ್ಛತೆಯ ಕೊರತೆಯಂತಹ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿವೆ. ಜನದಟ್ಟಣೆಯ ಪ್ರದೇಶ, ಶಾಲಾ ಕಾಲೇಜುಗಳ ಹತ್ತಿರ ಹಾಗೂ ಬಸ್ಸು ನಿಲ್ದಾಣಗಳ ಬಳಿ ಈ ದನಗಳ ಸಂಚಾರ ಹೆಚ್ಚಾಗಿದೆ. ಈ ಬಗ್ಗೆ ತಕ್ಷಣ ಬಿಡಾಡಿ ದನಗಳನ್ನು ಗೋಶಾಲೆಗೆ ಸ್ಥಳಾಂತರಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಮಾಜಿಕ ಹೋರಾಟಗಾರ ಪ್ರದೀಪ್ ಮೆಟಗುಡ್ ಒತ್ತಾಯಿಸಿದ್ದಾರೆ. ಸಂಪಾದಕರು ಮುಸ್ತಫಾ ನದಾಬ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
jamkhandi ಪಟ್ಟಣದಲ್ಲಿ ಬಿಡಾಡಿ ದನಗಳ ಸಂಖ್ಯೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಾಗಿರುವುದರಿಂದ ಸಾರ್ವಜನಿಕರಿಗೆ ಮತ್ತು ಸಂಚಾರಿ ಸಂಚಾರಿ ವಾಹನಗಳಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಮಸ್ಯೆ ಆಗ್ತಾ ಇರುವುದನ್ನ ಕಣ್ಣಿಗೆ ಕಾಣ್ತಾ ಇದೆ. ಅದು ನಾನು ಅಧಿಕಾರಿಗಳಲ್ಲಿ ಕಳಕಳಿಯಾಗಿರ್ತಕ್ಕಂಥ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಆ ಬಿಡಾಡಿ ದನಗಳನ್ನ ಗೋಶಾಲೆ ಗೋಶಾಲೆಗಳಿಗೆ ರವಾನೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಈ ಹಿಂದೆ ಅನೇಕ ದುರ್ಘಟನೆಗಳಾಗಿರ್ತಕ್ಕಂಥದ್ದನ್ನು ನೋಡಿದೆ ನಾವು. ಯಾಕಪ್ಪ ಅಂತಂದ್ರೆ, ಪೊಲೀಸ್ ಅಧಿಕಾರಿಗೂ ಸಹ ಕಾಲಿಗೆ ಆದ್ರೂ ಆ ಪೊಲೀಸ್ ಅಧಿಕಾರಿ ಮೂರ್ನಾಲ್ಕು ತಿಂಗಳ ಕಾಲ ಮನೆಯಲ್ಲಿ ರಜೆಯನ್ನು ಹಾಕಿ ತನ್ನ ಜೀವನವನ್ನ ಸಾಗಿಸಿದ್ದನ್ನು ನೋಡಿದೆ. ಅದೇ ಅಲ್ಲದೆ ಅನೇಕ ಸಾರ್ವಜನಿಕರಿಗೆ ಕಪಲಿಗಳ ನಾವು ಗೂಳಿಗಳನ್ನ ಕರಿತೀವಿ, ಅವುಗಳ ಹಾದು ಆ, ಗಾಯವನ್ನ ಮಾಡಿರ್ತಕ್ಕಂಥದ್ದನ್ನು ಕಣ್ಣಿಗೆ ಕಂಡಿದ್ದೇವೆ. ದಯವಿಟ್ಟು ಅತಿ ಹೆಚ್ಚಿನ ಪ್ರಮಾಣದ ದುರ್ಘಟನೆಗಳಾಗುವುದಕ್ಕಿಂತ ಪೂರ್ವದೊಳಗ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಬಿಡಾಡಿ ದನಗಳನ್ನ ಗೋಶಾಲೆಗಳಿಗೆ ರವಾನೆ ಮಾಡಿ ಅವುಗಳು ಸುರಕ್ಷಿತವಾಗಿ ಉಳಿಯುವ ರೀತಿ, ಈ ಸಮಾಜ ಸುವ್ಯವಸ್ಥೆಯಲ್ಲಿ ಉಳಿಯುವ ರೀತಿ, ಟ್ರಾಫಿಕ್ ಸಮಸ್ಯೆ ಆಗದ ರೀತಿ ಅಧಿಕಾರಿಗಳ ಗಮನ ಹರಿಸಬೇಕು ಅಂತೇಳಿ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.